ಬೆಡ್ಡಿದ್ದು ಬ್ರೆಡ್ ಇಲ್ಲದೆ ಮಲಗಿದ್ದೆ ನಾನು ಅಲ್ಲೆಲ್ಲೋ ಒಂದು ದಿನ.
ಏನ್ ಕೇಳಿದೆ ನಾನು ಆಯ್ತು. ಎಮರ್ಜೆನ್ಸಿಯಿಂದ ಬಂದ್ರೆ
ಹಾಯ್ ಹಲೋ ನಮಸ್ಕಾರ, ನಾನು ನವೀನ ಪ್ರಜಾಕೀಯ.
ಅಲ್ಲಿ ಅಲ್ಲೇ ಬಿಲ್ಲು ಕೊಡೋದು ನಿನಗೇನು ಎಮರ್ಜೆನ್ಸಿ.
ನಾನಿವಾಗ ಮಣಿಪಾಲ್ ಹಾಸ್ಪಿಟ್ಲ್ ಇದ್ದೀನಿ. ಮಣಿಪಾಲ್ ಹಾಸ್ಪಿಟ್ಲಿಂದನೇ ಈ ವಿಡಿಯೋ ಮಾಡ್ತಿರೋ ಕಾರಣ ಒಂದ್ ಎರಡು ಮೂರು ಪಾಯಿಂಟ್ ಇದಾವೆ, ಹೇಳ್ಬಿಡ್ಬೇಕು. ಈ ಕ್ಷಣ ನಂದು ಹಂಗಾಗಿ ಹೇಳ್ತಾ ಇದ್ದೀನಿ. ಇದೇ ಮಣಿಪಾಲ್ ಆಸ್ಪತ್ರೆ. ಇಲ್ಲೆಲ್ಲ ಇಲ್ಲೇ ಬ್ರದರ್ ಒಂದ್ ಸ್ವಲ್ಪ ವಿಡಿಯೋ ಹಿಡಿದ್ಬಿಡ್ರಿ, ಗಂಜಿ ತರೋಗ್ರಿ ನೀವು. ಈಗ ಒಂದ್ ವಿಷಯ ಸ್ವಲ್ಪ ಅಣ್ಣ ಈ ಕಡೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಬಿಡೋಣ ಬಿಡೋಣ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸಾಕಷ್ಟು ದಿನಗಳಿಂದ ಒಂದು ವಿಚಾರ ತಲೆಗೆ ಬರ್ತಾ ಇತ್ತು, ಹೋಗ್ತಾ ಇತ್ತು. ಇವತ್ತು ಹಿಂಗ ಆಸ್ಪತ್ರೆ ಮಲಕಂಡಾಗ ಕೆಲವೊಬ್ರು ಹೇಳ್ತಾರೆ ಇನ್ಶೂರೆನ್ಸ್ ಮಾಡ್ಸೋದ್ರ ಬಗ್ಗೆ, ಹೆಲ್ತ್ ಇನ್ಶೂರೆನ್ಸ್, ಆ ಹೆಲ್ತ್ ಇನ್ಶೂರೆನ್ಸ್ ಇಂದ ಎಷ್ಟೆಷ್ಟೆಲ್ಲ ಲಾಭ ಐತಿ ಅಂತ. ಅವಾಗ ನಮಗೆ ಅನಿಸುತ್ತೆ, ನಿಮಗೆ ಇದೆಲ್ಲ ಗೊತ್ತೇ ಇಲ್ಲಲ್ಲ ಮಾರಾಯ, ಹಾಗೆ ಹೀಗೆ ಅಂತ ಅನ್ಸ್ಬಿಡುತ್ತೆ. ಇದೇ ಒಂದಲ್ಲಿ ಇದೇ ಬೆಡ್ ಅಲ್ಲಿ ಮಲಗಿದ್ದಾಗ ಒಂದು ಬೇರೆ ಆಲೋಚನೆ ಬಂತು. ಏನು ಅಂದ್ರೆ, ಈ ದೇಶದಲ್ಲಿ ಟ್ಯಾಕ್ಸ್ ಕಟ್ಟುವಂತ ಪ್ರತಿಯೊಬ್ಬನು ಕೂಡ ಅವನ ಬದುಕುವ ಹಕ್ಕಿದೆ, ಅವನ ಆರೋಗ್ಯದ ಹಕ್ಕಿದೆ. ಅಂದಮೇಲೆ ಅವನ ಹೆಲ್ತ್ ಇನ್ಶೂರೆನ್ಸ್, ಅವನ ಲೈಫ್ ಇನ್ಶೂರೆನ್ಸ್ ಎಲ್ಲದೂ ಕೂಡ ಅವನು ಕಟ್ಟುವ ತೆರಿಗೆಯಲ್ಲೇ ಆಗ್ಬೇಕು. ಇದ್ರ ಜವಾಬ್ದಾರಿ ನಮ್ಮ ಸರ್ಕಾರಗಳ, ಘನವೆತ್ತ ಸರ್ಕಾರಗಳೇ ತಾಂಬೇಕು. ಆದ್ರೆ ಅವ್ರು ಯಾಕೆ ತಾಂತಿಲ್ಲ, ಅದನ್ನ ಯಾಕೆ ಕೇಳ್ತಿಲ್ಲ, ಅದನ್ನ ಯಾಕೆ ತಗಂತಿಲ್ಲ, ಯಾಕೆ ಕೇಳ್ತಿಲ್ಲ ಅಂದ್ರೆ, ಕಳ್ಳರ ಸಂತೆಗೆ ನಾವು ಕಳ್ಳ, ಅವನು ಕಳ್ಳ, ಇಬ್ರು ಕಳ್ಳತನ ಮುಚ್ಚಾಕೊಂಡು ಓಡಾಡ್ತಿದೀವಿ. ನಾನ್ ಟ್ಯಾಕ್ಸ್ ಕಟ್ತಂಗಿದ್ದು ಏ ಬಿಡು ನನಗೆ ಉಳಿತು ಅಂತ ನಾನು ಅನ್ಕಂತೀನಿ. ಏ ಟ್ಯಾಕ್ಸ್ ಲೆಕ್ಕ ಅವ್ನು ಕೇಳಕ್ ಬರಲ್ಲ ಕಣ, ಸುಮ್ಮನಿರ ನನಗೂ ಉಳಿತು ಅಂತ ಅವ್ರ ಏನ್ ಬೇಕು ಅವ್ರು ಅದ್ ಮಾಡ್ಕಂತವ್ರೆ. ಇಲ್ಲಿ ಈ ಏನೋ ಒಂದು ಒಂದು ಬದಲಾವಣೆ ಅಂದ್ರೆ, ಈ ಸರ್ಕಾರಕ್ಕೆ ಆಯವ್ಯಯ ಪಟ್ಟಿ ಬಜೆಟ್ ಅಂತ ಮಾಡ್ತಾರಲ್ಲ, ಆ ಬಜೆಟ್ ಅಲ್ಲಿ ಎಷ್ಟು ದುಡ್ಡು ಬರುತ್ತೆ, ಎಷ್ಟು ದುಡ್ಡು ಹೋಗುತ್ತೆ ಅನ್ನೋದನ್ನ ನಾವು ತಲೆನೇ ಕೆಡಿಸ್ಕೊಂತಿಲ್ಲ. ಆದ್ರೆ ಬಜೆಟ್ ಬಿಟ್ಟು ಎಷ್ಟೋ ದುಡ್ಡು ಹೋಗುತ್ತೆ ಬರುತ್ತೆ, ಬಜೆಟ್ಗೆ ನಮ್ ದುಡ್ಡು ಕೆಲವೊಂದು ಸೇರೋದಿಲ್ಲ. ಉದಾಹರಣೆ ಹೇಳ್ಬಿಡ್ತೀನಿ ನಿಮಗೆ, ಒಂದ್ ಲೀಟರ್ ಪೆಟ್ರೋಲ್ ತಗೊಂಡ್ರೆ ಒಂದ್ ಐವತ್ತು ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ ಅನ್ನೋದಾದ್ರೆ ಅದು ಲೆಕ್ಕಕ್ಕೆ ಸಿಗ್ತಾ ಇದೆ. ನೀನು ಹತ್ತು ರೂಪಾಯಿ ಬಿಸ್ಕೆಟ್ ಪ್ಯಾಕ್ ತಗೊಂಡ್ರೆ ಅದು ಬಿಲ್ ಹರಿಸ್ಕೊಂಡ್ ಬರ್ತೀನಪ್ಪ? ಇಲ್ಲ. ಅಂದ್ರೆ ಹತ್ತು ರೂಪಾಯಿ ಅವರು ಸಾವಿರಾರು ಬಿಸ್ಕೆಟ್ ಪ್ಯಾಕ್ಗಳನ್ನ ತಯಾರು ಮಾಡಿ ಒಂದು ಬಿಸ್ಕೆಟ್ ಪ್ಯಾಕ್ ನಾನು ತಯಾರು ಮಾಡಿದೀನಿ ಅಂದ್ರೂ ನಂಬ್ತಾರೆ. ಸಾವಿರಾರು ಲೋಡ್ ಗಣಿನ ತೆಗೆದು ಅದ್ರನ್ನ ತೆಗೆದು ಕಬ್ಬಣನ ಮಾರಿರುವೆ, ಏ ನನ್ನ ಹತ್ರ ಇಷ್ಟೇ ಲಕ್ಷದ ಟ್ರಾನ್ಸಾಕ್ಷನ್ ಆಗಿರೋದು ಅಂತ ತೋರಿಸ್ತಾರೆ. ಒಂದ್ ಕೋಟಿ ಹಾಗೆ ಒಂದ್ ಕೋಟಿ ರೂಪಾಯಿ ಮಾಡಿಲ್ಲ ಅಂತಾರೆ. ಅಂದ್ರೆ ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ತೆರಿಗೆ ಇಲ್ಲಿ ಎಲ್ಲೋ ಮಿಸ್ಯೂಸ್ ಆಗ್ತಾ ಇದೆ. ಇದನ್ನ ಹೆಂಗ್ ಸರಿದಾರಿಗೆ ತರಬೇಕು ಅಂತ ಒಂದು ಆಲೋಚನೆ ಇತ್ತು. ಇದಕ್ ನಾವು ಅಲ್ಲೆಲ್ಲ ಒಂದ್ ಕಡೆ ನಾವು ಬಿಲ್ ನ ಇಸ್ಕೊಳಂತ ವ್ಯವಸ್ಥೆ ಮಾಡ್ಬೇಕು, ಆ ಬಿಲ್ ನ ಸರ್ಕಾರ ಕೊಟ್ರೆ ಮರು ದುಡ್ಡು ಕೊಡ್ಬೇಕು ಅಂತೆಲ್ಲ ಅನ್ಕೊಂಡು. ಆದ್ರೆ ನಿನಗೆ ಯಪ್ಪ ಬಿಲ್ ಇಲ್ಲ ಅಂದ್ರೆ ಇನ್ನೂ ಕಮ್ಮಿ ಹಾಕೊಡ್ತೀನಿ ಅಂತ ಅಂಗಡಿ ಹೇಳಿದ ತಕ್ಷಣ ನಮಗೆ ಬಿಲ್ಲು ಬೇಡ ಏನೋ ಬೇಡ ಕಾರಣ ಇಲ್ಲಿ ಕಮ್ಮಿ ಆಗುತ್ತಲ್ಲ ಕೊಡೋಣ ಅಂತ ಅನ್ನೋ ಜನನೇ ಜಾಸ್ತಿ ಇದ್ದಾರೆ. ಅದಕ್ಕೆ ಇದನ್ನ ಯಾ ಯಾವ ರೀತಿ ಮಾಡ್ಬೋದು ಅಂತ ಬಂದಾಗ ಒಂದು ಆಲೋಚನೆ ಬಂತು. ಆ ಆಲೋಚನೆ ಈ ಹೆಲ್ತ್ ಇನ್ಶೂರೆನ್ಸ್ ಸಮಯಕ್ಕೆ ನನಗೆ ತಲೆಗೆ ಬಂದಿದ್ರಿಂದ ಈ ವಿಡಿಯೋ ಮಾಡ್ತಾ ಇದೀನಿ. ಯಾಕೆ ಈ ವಿಡಿಯೋ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಡಿಯೋ ಹೇಳ್ಬೇಕಾಗಿರೋದು ನಿಮಗೆ, ಇದನ್ನ ತೋರಿಸ್ಬೇಕಾಗಿರೋದು ನಿಮಗೆ. ಆ ಇಲ್ಲಿ ಒಂದ ಒಂದು ಮೂರ್ ನಾಲ್ಕು ತಿಂಗಳಿಂದ ಒಂದು ಸೋಲಾರ್ ಕಾನ್ಸೆಪ್ಟ್ ಹೇಳಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಗುಣಮುಖ ಆದ್ಮೇಲೆ ಬಂದು ವಿಡಿಯೋ ಮಾಡ್ತೀನಿ. ಅದು ನೀವೆಲ್ಲ ಬಯಸಿದ್ದಕ್ಕೆ, ಒಂದು ಫ್ಯಾಮಿಲಿ ಯಾವ್ದೋ ಗಂಡ ಹೆಂಡತಿ ಹೇಳಿದ್ದಕ್ಕೆ, ಅದನ್ನ ನಾವು ತೋರಿಸಿದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದಿಂದ ಹಿಡಿದು ಯಾವ ರೀತಿ ಸೋಲಾರ್ ಕೊಡ್ತಿದ್ದಾರೆ ಅಂತ ಸಾಕಷ್ಟು ಬದಲಾವಣೆಗಳಾಗಿರೋದನ್ನು ಕೂಡ ನಾನು ನಿಮ್ಗೆ ಹೇಳೋದಿದೆ. ಅದೇ ರೀತಿ ನೀವು ಎಷ್ಟು ಜನ ಇದನ್ನ ನೋಡ್ತೀರಾ, ತಿಳಿಸ್ತೀರಾ, ಶೇರ್ ಮಾಡ್ತೀರಾ ಅನ್ನೋದ್ರ ಮೇಲೆ ಈ ವಿಷಯ ಸ್ಪ್ರೆಡ್ ಆಗುತ್ತೆ. ಈ ವಿಷಯ ನಿಮ್ಮವರಿಗೂ ತಲುಪಿರೆ, ನೀವು ಇನ್ನೊಬ್ಬರವರಿಗೂ ತಲುಪಿಸಿದ್ರೆ, ಇಲ್ಲಿ ಜನರ ಮನಸ್ಥಿತಿಗಳು ಉನ್ನತ ಮಟ್ಟಕ್ಕೆ ಏರಿದ್ರೆ, ನಮ್ಮ ಮತದಾನ ಅನ್ನೋ ಪ್ರಜ್ಞೆ, ನಮ್ಮ ಮತದಾನಕ್ಕಿರೋ ಅರಿವು ಗೊತ್ತಾದ್ರೆ ಈ ಸಮಾಜ ಬದಲಾಗೋದು, ಈ ದೇಶ ಬದಲಾಗೋದು ಕಷ್ಟ ಇಲ್ಲ, ಬದಲಾಗುತ್ತೆ. ಈಗ ನಾನು ಹೇಳಕ್ ಹೊರಟಿರೋ ವಿಷಯ ಏನಪ್ಪಾ ಅಂದ್ರೆ, ಒಂದು ಹೆಲ್ತ್ ಇನ್ಶೂರೆನ್ಸ್ ಅಂತ ಏನಿದೆಯಲ್ಲ, ಆ ಹೆಲ್ತ್ ಇನ್ಶೂರೆನ್ಸ್ ಪ್ರತಿಯೊಬ್ಬ ದೇಶದಲ್ಲಿ ಆ ಏನು ಟ್ಯಾಕ್ಸ್ ಕಟ್ಟಂತ ಪ್ರಜೆ ಏನಿದಾನಲ್ಲ ಅವನಿಗೆ ಈ ಇನ್ಶೂರೆನ್ಸ್ ಸಿಗ್ಬೇಕು. ಹೆಂಗೆ? ನಾನು ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಬಂದ್ರೆ ಆ ಬಿಸ್ಕೆಟ್ ಪ್ಯಾಕ್ ಅಲ್ಲೂ ಕೂಡ ಸರ್ಕಾರಕ್ಕೆ ಒಂದ್ ರೂಪಾಯಿ ಹೋಗುತ್ತೆ ಅಂದ್ರೆ ಇನ್ನು ಹತ್ತು ಪೈಸೆ ಈಗ ನನ್ನ ಅಕೌಂಟಿಗೆ ಹೋಗ್ಬೇಕು. ನವೀನ, ಈಗ ನನ್ನ ಅಕೌಂಟಿಗೆ ಹತ್ತು ಹತ್ತು ಪೈಸೆ ಇನ್ಶೂರೆನ್ಸ್ ಬೀಳ್ಬೇಕು. ಒಂದ್ ಲೀಟರ್ ಪೆಟ್ರೋಲ್ ತಗೊಂಡೆ, ಅಲ್ಲಿ ಹತ್ತು ರೂಪಾಯಿ ಇನ್ಶೂರೆನ್ಸ್ ಬೀಳ್ಬೇಕು. ನಾನು ಏನೇನ್ ತಗೊಂತೀನೋ ಅಲ್ಲಿ ನನಗೆ ಇನ್ಶೂರೆನ್ಸ್ ಬೀಳೋ ರೀತಿ ಸರ್ಕಾರನೇ ಮಾಡ್ಕೊಂಡ್ರೆ ಒಂದು ಯೋಜನೆನ, ಒಂದು ನಂಬರ್ ಎಂಥದೋ ಒಂದು ಟಿನ್ ನಂಬರ್ ಏನೋ ಒಂದು ನಂಬರ್ ಕೊಡ್ತೀರಾ, ಆ ನಂಬರಲ್ಲಿ ನಾನು ಹೋಗಿ ಖರೀದಿ ಮಾಡಿದ್ರೆ ಆ ನಂಬರಿಂದ ನನ್ನ ಮನೆಗೆ, ನನ್ನ ಫ್ಯಾಮಿಲಿಗೆ ಇನ್ಶೂರೆನ್ಸ್ ಆಗಿ ಆ ಹಣ ಹೋಗ್ತಾ ಹೋದ್ರೆ, ಕ್ಲೈಮ್ ಅಂದ್ರೆ ಬೀಳ್ತಾ ಹೋದ್ರೆ, ಸರ್ಕಾರ ಅದನ್ನ ನಮ್ಮ ಅಂದ್ರೆ ಉದಾಹರಣೆಗೆ ನೂರ್ ಮೂವತ್ತು ಕೋಟಿ ಜನ ಇದೀವಿ ಅಂದ್ರೆ ನೂರ್ ಮೂವತ್ತು ಕೋಟಿ ಜನನು ಇವತ್ತೊಂದು ಬಿಸ್ಕೆಟ್ ಪ್ಯಾಕ್ ತಗೊಂಡ್ರೆ ಒಂದ್ ರೂಪಾಯಿ ಬಂತು ಸರ್ಕಾರಕ್ಕೆ ಅಂದ್ರೆ ಅದ್ರಾಗ ಹತ್ತು ಪೈಸಾ ಇನ್ಶೂರೆನ್ಸ್ ಹೋತು ಅಂದ್ರೆ ಒಂದೇ ದಿನ ನಿಮಗೆ ಸಾವಿರಾರು ಕೋಟಿ ಹಣ ಸಿಗುತ್ತೆ. ಆ ಸಾವಿರಾರು ಕೋಟಿ ಹಣ ತಗೊಂಡು ನೀವೇನ್ ಮಾಡ್ಬೋದು, ಒಂದ್ ನೂರು ಜನ ಪೇಷಂಟ್ ಆಗ್ತಾರೆ, ಅವ್ರಿಗೆ ಆರೋಗ್ಯ ಕೊಡ್ಬೋದು. ಈ ಆರೋಗ್ಯದ ಜವಾಬ್ದಾರಿ ಸರ್ಕಾರದ್ದು ಅಂತ ಆದ್ರೆ, ಅಂದ್ರೆ ಇಲ್ಲಿರಂತ ಜನ, ಮತದಾರರು, ಇವರ ಎಲ್ಲರ ಜವಾಬ್ದಾರಿಗಳು, ಇವರ ಆರೋಗ್ಯದ ಜವಾಬ್ದಾರಿ ನಂದು ಅಂತ ಸರ್ಕಾರಕ್ಕೆ ಬಂದ್ಬಿಟ್ರೆ ಅವ್ರು ಆಟೋಮೆಟಿಕ್ ಏನ್ ಮಾಡ್ತಾರೆ ಗೊತ್ತಾ? ಈ ಕಲಬೆರಕೆ ಎಣ್ಣೆ ಬರ್ತಾ ಇದೆ, ಕಲಬೆರಕೆ ಊಟ ಬರ್ತಾ ಇದೆ, ಹಾನಿಕಾರಕ ಪದಾರ್ಥಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅಥವಾ ಇನ್ಯಾವುದೋ ಅಗ್ರಿಕಲ್ಚರ್ ಅಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಆರೋಗ್ಯ ಕೆಡ್ತಾ ಇದೆ, ಇದೆಲ್ಲದನ್ನು ಕೂಡ ಅವರೇ ನಿಲ್ಲಿಸ್ಬಿಡ್ತಾರೆ. ಮನೆ ಯಜಮಾನಿಗೆ ಏನಾಗ್ಬಿಡುತ್ತೆ ಅಂದ್ರೆ, ಅಪ್ಪ ಅವ್ರು ಏನಾರು ಆಸ್ಪತ್ರೆಗೆ ಹೋದ್ರೆ ನಾನೇ ದುಡ್ಡು ಖರ್ಚು ಮಾಡ್ಬೇಕು, ಅವನಿಗೆ ಆರೋಗ್ಯ ನಾನೇ ನೋಡ್ಕೊಬೇಕು, ಇದನ್ನೆಲ್ಲ ಯಾಕೆ ಮಾಡಕೋನ, ಇದೇನೋ ಅದಂತೆ ಇದಂತೆ ಕಾಯಿಲೆಗಳೆಲ್ಲ ಯಾಕೆ ತರ್ಸಕೋನ, ಇವ್ರ ಆರೋಗ್ಯ ಸರಿಯಾಗಿರ್ಬೇಕು ಅಂದ್ರೆ ಈ ಶುಚಿತ್ವ, ಈ ಚರಂಡಿ ಎಲ್ಲ ಸರಿ ಇರ್ಬೇಕು ಅಂತ ಅವರೇ ನೋಡ್ಕೊಂತಾರೆ, ಅವರೇ ನಮ್ ಜವಾಬ್ದಾರಿ ತಂತಾರೆ. ಈ ರೀತಿ ಸರ್ಕಾರನೇ ನಮ್ ಜವಾಬ್ದಾರಿ ತಗೊಬೇಕು. ಇವತ್ತು ಸಾಕಷ್ಟು ಕಂಪ್ನಿಗಳು, ಇನ್ಶೂರೆನ್ಸ್ ಕಂಪ್ನಿಗಳಿದಾವೆ ಅಥವಾ ಇನ್ಯಾವುದೋ ಇದಾವೆ, ಅವರೆಲ್ಲ ಜವಾಬ್ದಾರಿ ತಗೊಂತಾರೆ, ಒಂದ್ ನಿಟ್ಟಿನಲ್ಲಿ ಮಾಡ್ತಾರೆ. ಆದ್ರೆ ಅವ್ರು ಎಲ್ಲಿವರೆಗೆ ತಗೊಂತಾರೆ? ಈಗ ನಾನೊಬ್ಬ, ನನಗೆ ಕಾಯಿಲೆ ಆಗಿದೆ, ನನಗೇನೋ ಪ್ರಾಬ್ಲಮ್ ಇದೆ ಅಂತ ನಾನು ಹೆಲ್ತ್ ಇನ್ಶೂರೆನ್ಸ್ ಕಟ್ಬಿಡ್ತೀನಿ, ನಾನು ಬಚಾವಾಗಿ ಹೊರಗೆ ಬಂದ್ಬಿಡ್ತೀನಿ. ಈ ರೀತಿ ಕಟ್ಟಕ್ಕೆ ಆಗದಿರೋಂಥವ್ರು, ಇನ್ಶೂರೆನ್ಸ್ನೇ ಕಟ್ಟಕ್ಕಾಗದಿರೋರಿಗೆ ಕಾಯಿಲೆ ಆಗಲ್ವಾ, ಆಕ್ಸಿಡೆಂಟ್ ಆಗಲ್ವಾ? ಅಂದ್ರೆ ಅವರೆಲ್ಲರೂ ಕೂಡ ಪ್ರತಿದಿನ ಟ್ಯಾಕ್ಸ್ ಕಟ್ತಾರೆ ಅಂದ್ರೆ ಅವರೆಲ್ಲರೂ ಕೂಡ ಯೋಗ್ಯರೇ, ಅವರೆಲ್ಲರೂ ಕೂಡ ಈ ಇನ್ಶೂರೆನ್ಸ್ ಪಡೆಯೋದಕ್ಕೆ ಅರ್ಹರೇ. ಈ ದೇಶದ ಪ್ರಜೆಗಳಾಗಿ ನಮಗೆ ಅದನ್ನ ಪಡೆದುಕೊಳ್ಳೋಂಥ, ನಾವೆಲ್ಲರೂ ಟ್ಯಾಕ್ಸ್ ಕಟ್ಟಿದೀವಿ ಅಂದಮೇಲೆ ಎಲ್ಲ ಸೌಲಭ್ಯಗಳನ್ನು ಪಡೆಯೋದಕ್ಕೆ ನಾವು ಅರ್ಹರಿದ್ದೀವಿ. ಇದನ್ನ ಜನಗಳಿಗೆ ತಿಳಿಸ್ತಾ, ಇದನ್ನ ಜನಗಳಿಗೆ ಅವೇರ್ನೆಸ್ ಮೂಡ್ತಾ, ಯಾರ್ಯಾರೋ ಗ್ಯಾರಂಟಿ ಭಾಗ್ಯಗಳು, ಯೋಜನೆಗಳು, ಆಳ ಮೂಳ ಅಂತೆಲ್ಲರೂ ಬ- ಬಡವಾಯಿ ಬಡ್ಕೊಂಡು ಈಗ ಎಲೆಕ್ಷನ್ ಬೇರೆ ಬರ್ತೈತಿ, ಅದು ಇದು ಅಂತ ಕೊಡ್ತಾರಂತೆ ಅಂತ ನ್ಯೂಸಲ್ಲಿ ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ. ಇಲ್ಲೊಂದ್ಸತಿ ಆಸ್ಪತ್ರೆಗೆ ಬಂದು ನೋಡ್ರಿ, ಯಾವ್ದ್ಯಾವ್ದು ಎಲ್ಲೆಲ್ಲ ಐತಿ ಅಂತ ಗೊತ್ತಾಗ್ಬಿಡ್ತೈತಿ. ಪ್ರೈವೇಟ್ ಆಸ್ಪತ್ರೆಗಳಿಗೆ ಬಂದಾಗ ಗೌರ್ಮೆಂಟ್ ಆಸ್ಪತ್ರೆಗಳಿಗೆ ಏನೇನಿಲ್ಲ ಅಂತ ಗೊತ್ತಾಗುತ್ತೆ, ಇಲ್ಲಿ ಏನೇನು ಐತಿ ಅಂತ ಗೊತ್ತಾಗುತ್ತೆ. ಆದ್ರೆ ನೀವು ಕೇಳಬೇಕಾಗಿರೋದು ಏನು, ನೀವು ಕೇಳಿದ್ದನ್ನ ಕೊಡ್ಬೇಕಾಗಿರೋದು ಅವನು ಅಂತ ನಿಮ್ಗೆ ಗೊತ್ತಾಗಬೇಕು. ಕೇಳಬೇಕಾಗಿರೋದು ಯಾರು? ನೀವು. ನೀವುಗಳು ಈ ಮೊಬೈಲ್ ಇಟ್ಕೊಂಡು ವಿಡಿಯೋ ನೋಡ್ತಿರಲ್ಲ ನೀವು. ನೀವು ಕೇಳೋಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ವಿಡಿಯೋನಾದ್ರು ಶೇರ್ ಮಾಡಿ, ಈ ಥರದ ವಿಚಾರಗಳು ಸ್ಪ್ರೆಡ್ ಆಗಲಿ. ವಿಚಾರ ಸ್ಪ್ರೆಡ್ ಆಗೋದ್ರ ಮುಖಾಂತರ ಜನ ಜಾಗೃತರಾದ್ರೆ ಎಮ್ ಎಲ್ ಎಗಳು, ಎಂ ಪಿಗಳು, ನೆಕ್ಸ್ಟ್ ಎಂ ಪಿ ನಾವು ಜನಗಳಿಗೆ ಇದನ್ನ ಕೊಟ್ಟರೆ ಇವ್ರು ಏನಾದ್ರು ನಮ್ಮನ್ನ ನೆಕ್ಸ್ಟ್ ಓಟ್ ಹಾಕ್ತಾರೆ ಅನ್ನೋದು ಬರಬೇಕು. ಅಂದ್ರೆ ನಿಮ್ಮ ವಿಚಾರಗಳ ಮೇಲೆ ಅವ್ರು ಎಲೆಕ್ಷನ್ ಮಾಡಬೇಕು ಹೊರತು ಅವ್ರಿಗೆ ಕೊಡ್ತಾರೆ ಅನ್ನೋದ್ರ ಮೇಲೆ ಅವ್ರು ಎಲೆಕ್ಷನ್ ಆಗಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊಟ್ರೆ ನನಗನ್ಸಿದ್ದು ನಮ್ಮ ಟ್ಯಾಕ್ಸ್.